ಇದೊಂದು ಕಾಲ್ಪನಿಕ ಕತೆ, ಕೇವಲ ಮನರಂಜನೆ ಉದ್ದೇಶದಿಂದ ಮಾಡಿದ್ದಾಗಿದೆ. ನೀವು ವಯಸ್ಕರಾಗಿದ್ದರೆ ಮಾತ್ರ ಈಗ ಕತೆ ಭಾಗವನ್ನು ಕೇಳಿ ಆನಂದಿಸಬಹುದು. ಸರಸ ಸಂಸಾರ ಭಾಗ ಬಂದು ಬಿಡೋರು ರೆಡಿ ಆಗಬೇಕು ಅಂತ ಕುಸುರುಕೊಂಡು ಹೇಳ್ತಿದ್ದಾಳೆ ಸರಸ್ವತಿ. ಸರಸ್ವತಿ ಅಂದ್ರೆ ಅರಿಯ ಸರಸ ಅಂತ. ಅದಕ್ಕೆ ಪ್ಲೀಸ್ ಮೂರು ದಿನದಿಂದ ಸಿಕ್ಕಿಲ್ಲ, ನೀವು ಗೊತ್ತು ತಾನೇ ನಿಮಗೆ, ಪ್ಲೀಸ್ ಅಂತ ಹಿಂದಿನಿಂದ ಬಂದು ಬಂದು ಪ್ರೀತಿಯ ಮಳೆ ಸುರಿಸುತ್ತಿದ್ದಾನೆ ಅರವಿಂದ. ಅರವಿಂದ ಅಲಿಯಾಸ್ ಮೈದನ. ಸರಸ್ವತಿ ಮನೆಗೆ ದೊಡ್ಡ ಸೆ. ಅವಳಿಗೆ ಒಂದು ಮೂರು ವರ್ಷದ ಹೆಣ್ಣು ಮಗು ಸಹ ಇತ್ತು. ಅವನ ಅವಳ ಗಂಡ ಬಂದು ಶೇಷಾದ್ರಿ ಆರ್ಟಿಒ ಆಫೀಸ್ನಲ್ಲಿ ಕೆಲಸ ಮಾಡ್ತಾನೆ. ಶಾಮಣ್ಣನವರ ದೊಡ್ಡ ಮಗ ಅಂತಾನೆ ಹೇಳಬಹುದು. ಎರಡನೇ ಮಗ ಶಶಿಕಾಂತ್. ಅವನು ಕಾಲೇಜ್ನಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ. ಪ್ರತಿಯೊಬ್ಬರೂ ಕೂಡ ಒಳ್ಳೊಳ್ಳೆ ಒಳ್ಳೊಳ್ಳೆ ಉದ್ಯೋಗದಲ್ಲೇ ಇದ್ದಾರೆ. ಈಗ ಅವನಿಗೆ ಮದುವೆಯಾಗಿ ಹುಡುಗಿಯನ್ನ ನೋಡೋಕೆ ಮನಮಂದಿ ಎಲ್ಲ ಹೊರಟಿರುವಂತಹದ್ದು ಇದೆ. ಇವನೇ ಮದುವೆ ಗಂಡು. ಈಗ ಅವನಿಗೆ ಮದುವೆಗಾಗಿ ಹುಡುಗಿಯನ್ನ ನೋಡ ನೋಡೋಕೆ ಮನೆ ಮಂದಿ ಎಲ್ಲ ಶುರು ಮಾಡಿದ್ದಾರೆ. ಇವತ್ತು ಕೂಡ ಒಂದು ಹುಡುಗಿಯನ್ನ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟು ಹೋಗಿದ್ರು. ಮನೆ ಮಂದಿ ಅಂದ್ರೆ ತಂದೆ ಶಾಮಣ್ಣ, ತಾಯಿ ಅಂಬುಜಮ್ಮ, ದೊಡ್ಡ ಮಗ ಶೇಷಾದ್ರಿ, ಸೊಸೆ ಸರಸ್ವತಿ ಮತ್ತು ಅವಳ ಮಗು ಮಧು, ಮಗನಾಗಿರೋ ಶಶಿಕಾಂತ್. ಅವನಿಗಿಂತಲೂ ಚಿಕ್ಕೋನು ಶ್ಯಾಮಣ್ಣನವರ ಕಡೆ ಕಡೆ ಅಂದ್ರೆ ಪುಟ್ಟು ಹುಡುಗ. ಮಗ ಅರವಿಂದ್ ಅಂದ್ರೆ ಅರವಿಂದ್ ಅಂದ್ರೆ ಗೊತ್ತಾಗಿರಬೇಕು. ಸರಸ್ವತಿಯ ಮುದ್ದಿನ ಮೈದ. ಇಷ್ಟಲ್ಲದೆ ಡೈವರ್ಸ್ ತಗೊಂಡು ತವರು ಮನೆಗೆ ಬಂದುಬಿಟ್ಟಿರೋ ಹೆಣ್ಣು ಮಗಳು ಸುಧಾ. ಸುಧಾ ನೋಡೋಕೆ ಹಲಗಳಿಯುವಂತ ಏನಿಲ್ಲ, ತುಂಬಾ ಸುಂದರವಾದ ಹೆಣ್ಣೆ ಅವಳು. ಅಡ್ವೊಕೇಟ್ ಕೆಲಸನ ಮಾಡ್ಕೊಂತ ತವರು ಮನೇಲಿ ಜಾಂಡ ಹುರ್ಕೊಂಡು ಇದ್ದು ಬಿಟ್ಟಿದ್ದಾಳೆ. ಅದಕ್ಕೂ ಒಂದಷ್ಟು ಕಾರಣಗಳುಂಟು, ಮುಂದೆ ಗೊತ್ತಾಗುತ್ತೆ. ಇಷ್ಟು ಜನ ಆತರ ತುರಿಯಲ್ಲಿ ರೆಡಿ ಆಗ್ತಾ ಇದ್ದಾರೆ. ರೂಮ್ನಲ್ಲಿ ರೇಷ್ಮೆ ಸೀರೆ ಹುಟ್ಟಕೊಂಡು ನೀಟಾಗಿ ರೆಡಿ ಆಗ್ತಾ ಕನ್ನಡಿ ಮುಂದೆ ಹಾಗೆ ಹೀಗೆ ಹಿಂದೆ ಮುಂದೆ ತಿರುಗುತ್ತಾ ನೋಡ್ಕೊಂತ ಇದ್ದಾಗ ಸರಸಾಳನ್ನ ಅವಳ ಮೈದ ಅರವಿಂದ ಹಿಂದಿನಿಂದ ಹೋಗಿ ಅಟ್ಯಾಕ್ ಮಾಡಿ ಬಿಟ್ಟಿದ್ದಾನೆ. ಇಬ್ರು ಇವರು ಕೂಡ ಒಳ್ಳೆ ಪೇರ ಅಂತಾನೆ ಹೇಳಬಹುದು. ಆದರೆ ಅರವಿಂದ ಸ್ವಲ್ಪ ಚಿಕ್ಕ ವಯಸ್ಸಿನ ಹುಡುಗ ಅಷ್ಟೇ. ಅದನ್ನ ಬಿಟ್ರೆ ಅವನ ಪೋಲಿ ಆಟಗಳಿಗೆ, ಅವನ ತಲದರು ಹಾಸ್ಯಗಳಿಗೆ ಯಾರಿಗೂ ಕೂಡ ಬೀಟ್ ಮಾಡಕ್ಕೆ ಆಗಲ್ಲ. ಅದಕ್ಕೆ ಪ್ಲೀಸ್ ಹಾಗೆಲ್ಲ ಅನ್ಲೇಬೇಡಿ, ನಾನು ತಡೆಕೊಳ್ಳಕ್ಕೆ ಆಗ್ತಾನೆ ಇಲ್ಲ ಅಂತ ಇಂದಿನಿಂದಲೇ ಹೋಗಿ ಅವಳನ್ನ ಮುದ್ದಾಡ್ತಾ ಅದೋಂತ ಏನೇನೋ ಪೋಲಿ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಯಾರು ಈಗ ಬೇಡ ಕಣೋ, ಪ್ಲೀಸ್ ನೀಟಾಗಿ ರೆಡಿ ಆಗಿದ್ದೀನಿ, ಮಾವ ಬೇರೆ ಕೂಗ ಹಾಕ್ತಿದ್ದಾರೆ ಅಂತ ಅತ್ತಿಗೆ ಅಂತವಳ ಪಕ್ಕಕ್ಕೆ ತಪ್ಪಿಸಿಯೇ ಬಿಟ್ಟ. ಏ ಇರು ಹೋಗ್ಲಿ, ಬೇಗ ಮುಗಿಸಬೇಕು ಓಕೆನಾ ಅಂತ ರೂಮ್ ಬಾಗಲನ್ನ ಚಿಲುಕ ಹಾಕಿ ರೇಷ್ಮೆ ಸೀರೆಯನ್ನ ತೆಗೆದು ಬ್ಲೌಸ್ ನನ್ನ ಪಕ್ಕದಲ್ಲಿ ಇಟ್ಟುಬಿಟ್ಟು, ಇದು ನಲವತ್ತೆಂಟು ಟ್ರಿಪಲ್ ಶೂನ್ಯ ರೂಪಾಯಿ ರೇಷ್ಮೆ ಸೀರೆ, ಇದಕ್ಕೆ ಸ್ವಲ್ಪ ಸುಕ್ಕಾದ್ರೂ ಮಾತ್ರ ನಿನ್ನನ್ನ ಪಕ್ಕಕ್ಕೂ ಸೇರಿಸಲ್ಲ, ಅದನ್ನ ಟಚ್ ಮಾಡಬೇಡ ಅಂತ ಅಂದಲು. ಅತ್ತಿಗೆ ಅರವಿಂದನ ಹೆಸರಿಗೆ ತಕ್ಕಂತೆ ಸುರಸುಂದರಾಗ ಇವಳು ಕೂಡ ಹೆಸರಿಗೆ ತಕ್ಕಂತೆ ಸರಸದಲ್ಲಿ ಬಹಳ ಜಾಣೆ ನಿಪುಣೆ. ಒಂದು ಸಲ ಮಾಡಿಸಿಕೊಂಡಿದ್ದಾರೆ ಯಾರಾದ್ರೂ ಅಂದ್ರೆ ಸಾಕು, ಜನ್ಮದಲ್ಲೇ ಅವಳನ್ನ ಮರೆಯೋದಕ್ಕೆ ಆಗಲ್ಲ. ನೆಕ್ಸ್ಟ್ ಟೈಮ್ ಕೂಡ ಅವಳನ್ನೇ ಬಾಯಿಸು. ಅಷ್ಟು ಸುರಸುಂದರಾಂಗಿ ಸಿಕ್ಕ ಸ್ವಲ್ಪ ಸಮಯದಲ್ಲೇ ಸ್ವರ್ಗ ತೋರಿಸುವಂತಹ ನಿಪುಣೆ ಆಗಲೇ ತಿಳ್ಕೊಂಡಿದಂತಹ ಅರವಿಂದನಿಗೆ ಇನ್ನು ಬಿಟ್ಟಿರೋಕೆ ಸಾಧ್ಯನಾ? ಬೇಗ ಬೇಗ ಅಂತ ಮಂಚಿಟ್ ಕಡೆಯಲ್ಲಿ ಕುಳಿತುಕೊಂಡು ಬೇಗ ಮಾಡು ಅಂತ ಅಂದಲು. ಕೊನೆಗೂ ಅತ್ತಿಗೆ ಒಪ್ಪಿಕೊಂಡಿದ್ದು ಬಹಳ ಖುಷಿಯಾಗಿ ಕೂತಿದ್ದ ಅರವಿಂದ. ಗೂಳಿಯಂತೆ ಗುಮ್ಮ ತೊಡಗಿದ್ದ ಅತ್ತಿಗೆ ಅಂತ ಸ್ಪೀಡಾಗಿ ಹೇಳ್ತಿದ್ಲು. ಅರವಿಂದ ಗುಡ್ ಗುಡ್ ಹಾಗೆ ಹಾಗೆ ಹೀಗೆ ಹೀಗೆ ಹಾಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ಫುಲ್ ಉರುದುಂಬಿಸ್ತಾ ಇದ್ಲು. ಬೇರೆ ಹೆಣ್ಣು ಮಕ್ಕಳ ಹಾಗೆ ಇದು ಬೇಡ ಅದು ಬೇಡ ಅಂತ ಹೇಳಲ್ಲ ಅವಳು. ಆದ್ದರಿಂದಲೇ ತುಂಬಾ ಇಷ್ಟ ಆಗ್ತಾಳೆ ಅವಳು ಅವನಿಗೆ. ಅತ್ತಿಗೆ, ನೀವು ಮಗುವಿನ ತಾಯಿ ಆದ್ರೂ ಕೂಡ ಗಲ್ಲಿ ಇದ್ದಂಗೆ ಇದ್ದೀರಲ್ಲ, ಹೆಂಗೆ ಇಷ್ಟು ಇದು ಸತತಿ ಎಕ್ಸ್ಪ್ರೆಸ್ ತರ ಕುಂತಿದ್ರೂ ಕೂಡ ಸರಸಾಳೆಗೆ ಸ್ವರ್ಗ ಕಾಣಿಸಿತ್ತು. ಇನ್ಯಾರಿಗೆ ಆಗಿದ್ರು ತಲೆ ಸುದ್ದು ಬಿದ್ದಿರೋರೇನೋ ಸಹಕರಿಸ್ತಾ ಇದ್ದಾಳೆ ಸರಸ್ವತಿ. ಆಯ್ತೆ, ನಮ್ಮ ಎಲ್ಲರೂ ರೆಡಿಯಾಗಿ ಬಿಟ್ಟಿದ್ದೀವಿ, ನೀನೇ ಲೇಟು ಮಾವ. ಶಾಮಣ್ಣನವರು ಜೋರಾಗಿ ಆಚೆಗಳಿಂದ ಕೂಗಾಗ್ತಿದ್ದಾರೆ. ಆಯ್ತು ಆಯ್ತು ಮಾವ, ಬಂದ್ಬಿಟ್ಟೆ ಬಂದ್ಬಿಟ್ಟೆ ಅಂತ ಹೇಳ್ಬಿಟ್ಟು ತಾನು ಜೋರಾಗಿ ಕೂಗಿ ಉತ್ತರ ಕೊಟ್ಲು. ಅರವಿಂದ್ ತರನ ಪಕ್ಕಕ್ಕೆ ಮಾಡಿಸಿಬಿಟ್ಟು ಕಾರಿಸಿಬಿಟ್ಲು. ಯಾಕಂದ್ರೆ ಅರ್ಧ ಗಂಟೆ ಆದ್ರೂ ಕೂಡ ಅವನಿಗೆ ಏನು ಹೆಚ್ಚು ಕಮ್ಮಿ ಆಗೋದೇ ಇಲ್ಲ, ಒಂದೇ ಸ್ಪೀಡಲ್ಲಿ ಒಂದೇ ವೇಲಿ ಹೋಗ್ತಾನೆ ಇರ್ತಾನೆ. ಅವಳಿಗೆ ಗೊತ್ತಿತ್ತು ಈ ಕಡೆ ತಳ್ಳಿ ಸೀರೆ ಹುಟ್ಟುಕೊಳ್ಳೋಕೆ ರೆಡಿ ಆದಲು ಹತ್ತಿಗೆ ಸ್ಯಾಟಿಸ್ಫೈ ಆಗಲಿಲ್ಲ. ಪ್ಲೀಸ್ ಯಾಕೆ ಹೀಗೆ ಮಾಡಿದ್ರಿ, ಇನ್ನೊಂದು ಹತ್ತು ನಿಮಿಷ ರಾತ್ರಿಗೆ ಒಂದು ಚಾನ್ಸ್ ಆಯ್ತು, ಹೋಗಲಿ ಕೊಡ್ತೀರಾ ಅಂತ. ಅವನು ಬಟ್ಟೆ ಹಾಕೊಂಡು ಹಿಂದಿನ ಬಾಗಲಿಂದ ಪಡಸಾಲೆಗೆ ಹೋಗಿ ಸೇರಿಕೊಂಡ. ಗೊತ್ತು ತನ್ನ ಮುದ್ದಿನ ಹತ್ತಿಗೆ ಎಷ್ಟೇ ಬಾರಿ ಕೇಳಿದ್ರೂ ಕೂಡ ಕೊಡ್ತಾಳೆ ಅಂತ. ಆದರೂ ಒಂದು ಮಾತು ಹೇಳಿ ಹೋದ. ಯಾ ಕಮಲ್ಲೇಟು ಸರಸ್ವತಿ, ಕಮಾನ್ ಕಮಾನ್ ಅಂತ ಕಾರಸಿಕೊಂಡು ಹೊರಟೆ ಬಿಟ್ರು. ಮನೆ ಜನಗಳೆಲ್ಲ ಎರಡು ಕಾರುಗಳಲ್ಲಿ ಆ ಏಳು ಜನ ಪ್ರಯಾಣ ಬೆಳೆಸಿ ಹುಡುಗಿ ಮನೆ ಕಡೆ ಹೋಗಿ ಸೇರಿಕೊಂಡ್ರು. ಹುಡುಗಿಯ ಮನೆಯವರು ಆದರದ ಸ್ವಾಗತದಿಂದ ಬರಮಾಡಿಕೊಂಡಿದ್ರು. ತಿಂಡಿ ಕಾಫಿ ಮುಗಿದ ಮೇಲೆ ಹುಡುಗಿಯನ್ನ ಕೂಡ ಕರೆಸಿದ್ರು. ಏ ಶಶಿ, ಹುಡುಗಿ ಬೊಂಬಾಟ ಆಗಿದ್ದಾಳೆ ಕಣೋ, ಹೆಂಗಿದ್ದಾಳೆ ಅಂದ್ರೆ ಕೈ ತೊಳೆದು ಮುಟ್ಟಬೇಕು ಅಷ್ಟು ಸೂಪರ್ ಆಗಿದ್ದಾಳೆ. You are so lucky. ಒಪ್ಪಿಕೊಂಡು ಬಿಡು, ತುಂಬಾ ಸತಾಯಿಸೋಕೆ ಹೋಗ್ಬೇಡ.
ಒಳ್ಳೆಯ ಕೆಲಸದಲ್ಲಿ ಕೂಡ ಇದ್ದಾಳೆ ಅಂತೆ. ನೋಡೋಕೆ ಬ್ಯೂಟಿಫುಲ್ ಆಗಿದ್ದಾಳೆ. ಅಮ್ಮ ನೋಡ್ಕೊಂಡು ಬಂದು ಹೇಳಿದ್ದಾಳೆ. ಏನು ಜಾಸ್ತಿ ಮಾತಾಡಕ್ಕೆ ಹೋಗಬೇಡೋ ಅಂತ ಚಿಕ್ಕದಾಗಿ ಪಿಸುಗುಡ್ತಾ ಹೇಳ್ತಿದ್ದಾಳೆ ಅತ್ತಿಗೆ ಸರಸ್ವತಿ. ಹೌದು ಅಣ್ಣ, ರತಿ ಇದ್ದಂಗ ಅವಳೇ ಓಕೆ ಮಾಡಿಬಿಡು ಅಂತ ತಮ್ಮ ಅರವಿಂದ್ ಸಹ ರೆಕಮೆಂಡ್ ಮಾಡ್ತಾ ಇದ್ದಾನೆ. ಅವರ ನಡುವೆ ಎಷ್ಟು ಕ್ಯಾಶುವಲ್ ಆಗಿ ಟಾಕಿಂಗ್ ಆಗ್ತಿತ್ತು ಅಂದ್ರೆ ತುಂಬಾ ಕ್ಯಾಶುವಲ್ ಆಗಿ, ಯಾರ ಮೇಲೆ ಯಾರಿಗೂ ಹುಟ್ಟೂರಿಲ್ಲ. ನಾರ್ಮಲ್ ಆಗಿರೋದು ಇದ್ದಂಗೆ ಮಾತಾಡ್ತಾರೆ. ನಿಜ ಹುಡುಗಿ ಅಪ್ಸರಿ ಅಂತಿದ್ಲು. ಬಿಳಿ ಬಣ್ಣ ಅನ್ನೋ ತರ ಆತರನೇ ಇದ್ಲು. ತಕ್ಕಂತೆ ವಯಸ್ಸು ಹೆಚ್ಚು ಕಮ್ಮಿ ಇಪ್ಪತ್ಮೂರು. ನಿನ್ನ ಹೆಸರೇನಮ್ಮ ಶಾಮಣ್ಣನವರು ಪ್ರಶ್ನಿಸಿದಾಗ ರಜಿನಿ ಅಂದಿದ್ಲು ಅವಳ ಹಸಿಹಿ ಧ್ವನಿಯಲ್ಲಿ. ಗುಡ್, ರಜಿನಿ ಅಂದ್ರೆ ಚಂದ್ರ ಅಂತ, ಚಂದ್ರನಂತರ ಕಾಂತಿಯಿಂದ ಚೆನ್ನಾಗಿದೆಯಾ ಅಂತ ಹೊಗಳಿದ್ರು ಶಾಮಣ್ಣನವರು. ಗಂಡು ಹೆಣ್ಣುಗಳಿಬ್ಬರನ್ನ ಒಪ್ಪಿಗೆ ವಿಚಾರವಾಗಿ ಹಿರಿಯರುಗಳು ಪ್ರಶ್ನೆಯನ್ನ ಮಾಡಿದಾಗ ಇಬ್ಬರಿಂದಲೂ ಕೂಡ ಹ ನೋಡಬಹುದು ಓಕೆ ಅಂತನ ಉತ್ತರ ಬರುತ್ತೆ. ಅವಳ ರೂಪಕ್ಕೆ ಅವಳ ಅಂದಕ್ಕೆ ಆಗಲೇ ಶರಣಾಗಿ ಹೋಗಿದ್ದಾನೆ ಶಶಿಕಾಂತ. ಅಂದ ಮೇಲೆ ಅವಳ ಬ್ಯೂಟಿ ಇನ್ನೆಂತಹದಿರಬಹುದು. ಆದರೆ ಅವಳು ಎಷ್ಟು ಫಾರ್ವರ್ಡ್ ಅಂತ ಗೊತ್ತಾಗಿದ್ದು ಅವಳನ್ನ ಏಕಾಂತದಲ್ಲಿ ಭೇಟಿಯಾದಾಗಲೇ. ಏನೋ ಕ ಕಾಲಕ್ಕೆ ತನಕ ಪರ್ಸನಲ್ ಆಗಿ ಏನಾದ್ರೂ ಮಾತಾಡಿಕೊಳ್ಳಿ ಬಿಡಿ ಅಂತ ಶಾಮಣ್ಣನವರು ಇಬ್ಬರನ್ನ ಒಂದು ರೂಮ್ನಕ್ಕೆ ತಳ್ಳಿದ್ರು. ನಿಂಗೆ ನಾನು ಒಪ್ಪಿಗೆ ಆದ್ನ ಶಶಿಕಾಂತ್ ಪ್ರಶ್ನೆಗೆ ಫುಲ್ ಒಪ್ಪಿಗೆ ಯಾವಾಗ ಯಾವಾಗ ಮಾಡಿಸ್ಕೊಂತೀಯೋ ಮಾಡಿಸ್ಕೊಂತೀನೋ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ಹತ್ತಿರ ಬಂದು ಕೊಟ್ಟಬಿಟ್ಟು ರಜಿನಿ ಅವನಿಗೆ ಆಶ್ಚರ್ಯವಾಯಿತು. ಯಾಕೆ ಗಾಬರಿನಾ? Don't worry, ನನ್ನನ್ನ ಒಬ್ಬ ಫ್ರೆಂಡ್ ಆಗಲ್ಲ ಅಕ್ಸೆಪ್ಟ್ ಮಾಡ್ಬಿಡಿ ಹೆಂತಿ. ಆಗ ಈ ತರ ಮುಜುಗರ ತೇ ಆಗಿರಬಹುದು. ಮತ್ತೊಂದು ಮಗ ಇದು ಯಾವುದೂ ಇರೋದಿಲ್ಲ ಅಂತ ಹೇಳೋಕೆ ಶುರು ಮಾಡಿದ್ಲು. ನಾನು ನಿಮ್ಮ ಹೆಂಡತಿ ಆಗುಳಲ್ವೇ, ಹಾಗಾಗಿ ಹೀಗೆ ಅಕ್ಸೆಪ್ಟ್ ಮಾಡಿ ಅಂತ ಅವಳೇ ಅಂದಾಗ ನನಗೂ ಅಷ್ಟೇ, ಇನ್ನೇನು ನೋ ಚಾನ್ಸ್ ಇಲ್ಲೇ ಬಿಟ್ಟು ಬಿಡೋಣ ಅನ್ನೋಷ್ಟು ಖುಷಿಯಾಗಿ ಬಿಟ್ಟು ಮುದ್ದಾಡಿದ ಶಶಿಕಾಂತ್. ಇಬ್ಬರೂ ಕೂಡ ಒಬ್ಬರಿಗೊಬ್ಬರು ಮುದ್ದಾಡ್ತಾ ಏನಾದ್ರೂ ಹೇಳು ಅಂದ ಶಶಿಕಾಂತ್. ಏನು ಹೇಳೋಷ್ಟಿಲ್ಲ, ನಂಗೆ ತುಂಬಾ ಇಷ್ಟ ಆಗಿದ್ದೀಯಾ ಹೊರಕ್ಕೆ ಹೇಳದೆ ಬಿಟ್ರು. ಕೊನೆಗೂನು ಮದುವೆ ಆದ ಮೇಲೆ ನೋಡಬೇಕಾಗಿರುವಂತಹ ಒಂದಷ್ಟು ವಿಚಾರಗಳು ಈಗ ಬಟ್ಟಂ ಬಯಲಾಗಿ ಇಬ್ಬರ ನಡುವೆ ಹೊಡಾಡ್ತಾ ಇದೆ. ಅದು ಒಂದೇ ವೇಟ್. ಈ ರೀತಿಯಾಗಿ ಆಗ್ಬಿಟ್ರೆ ಅವಳು ಇಷ್ಟು ಮುಂದುವರಿತಾಳೆ ಅಂತ ಅವನು ಅಂದಕೊಂಡೇ ಇರಲಿಲ್ಲ. ಆಕ್ಚುಲಿ ಅವನು ಅಕ್ಸೆಪ್ಟ್ ಮಾಡಕ್ಕೂ ಆಗ್ತಾ ಇರಲಿಲ್ಲ. ಅಷ್ಟು ಒಂದು ಟೆನ್ಷನ್ ಆಗ್ಬಿಡೋದು. ನಂಗೂ ಅಷ್ಟೇ ಚಿನ್ನ, I like you. ಪೂರ್ವಕಾಲದ ಪುಟ್ಟಮ್ಮನ ತರ ಇದ್ರೆ ಚೆನ್ನಾಗಿರಲ್ಲ, you are perfectly my wife ಅಂತ ಅವಳನ್ನ ಮಾಡೋಕೆ ಶುರು ಮಾಡ್ತಾನೆ. ಅವಳು ಏನು ಮಾಡಿದ್ಲು ಅದನ್ನ ಅವನು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡು ಬಿಡ್ತಾನೆ. ಅವಳು ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ಅವಳು ಮಜಾ ಮಾಡೋಕೆ ಶುರು ಮಾಡಿರ್ತಾಳೆ. ಹುಡುಗಿ ಹೆಸರು ಹೇಳಲೇ ಇಲ್ಲ. ಹುಡುಗಿ ಹೆಸರು ರಜನಿ ಅಂತ.
ಅವನು ಕೂಡ ರಜನಿ I love you ಅಂತ ಸುಖವನ್ನ ಅನುಭವಿಸ್ತಾ, ಸಾಕು ಚಿನ್ನ, ದೊಡ್ಡವರೆಲ್ಲ ಹೊರಗೆ ಕಾಯ್ತಾ ಇರ್ತಾರಲ್ವಾ ಸೋ ಅಂತ ಮುದ್ದಾಡ್ತಾ, ಬೇರೆ ಆದ್ರೂ ಆಯ್ತೇನಪ್ಪ ಮಾತಾಡಿಕೊಂಡಿದ್ದು ಅಂತ ಹೊರಗಡೆಯಿಂದ ಒಂದು ಶಬ್ದ ಓಕೆ ಆದ್ರೆ ಡೇಟ್ ಫಿಕ್ಸ್ ಮಾಡಿಬಿಡ್ತೀವಿ ಅಂತ ರಜನಿಯ ತಂದೆ ಕೇಳಿದಾಗ ಖುಷಿಯಿಂದ ಓಕೆ ಅಂದ ಶಶಿಕಾಂತ. ಶಾಮಣ್ಣನವರು ಹೊಸ ಸಸಿಯನ್ನ ಕಣ್ಣಾರೆ ನೋಡಿ ಖುಷಿಪಟ್ಟರು. ಅವರ ಪಂಚಿ ಒಳಗೆ ಏನೇನು ಹಾಕ್ತಾ ಇತ್ತು ಅನ್ನೋದು ಮಾತ್ರ ಅವರೊಬ್ಬರಿಗೆ ಗೊತ್ತಾಗ್ತಿತ್ತು. ಜೊತೆಗೆ ಸೊಸೆಗೂ ಕೂಡ. ಸರಸ್ವತಿ ತುಂಬಾ ಜಾಣಿ ಅನ್ನೋದು ಎಲ್ಲರಿಗೂ ಗೊತ್ತು. ಹಾಗಾಗಿ ಯಾರ್ಯಾರ ನಡುವೆಯಲ್ಲಿ ಏನೇನಾಗುತ್ತೆ, ಅವರ ರೂಮ್ನಲ್ಲಿ ಏನೇನಾಗಿರಬಹುದು ಎಲ್ಲವನ್ನು ಲೆಕ್ಕ ಹಾಕಿದ್ಲು. ರಜನಿ ಯವರ ತಂದೆ ಬೀಗತಿ ಅಮ್ಮುಂಜಮ್ಮನವರನ್ನ ಏನೋ ಒಂಥರ ನೋಡ್ತಾ ಇದ್ದು ಆಕೆ ಗಮನಕ್ಕೆ ಬಂದು ಒಂದು ಚಿಕ್ಕ ಸ್ಮೈಲ್ ಬಿಟ್ಟಿದ್ಲು. ಆಯ್ತು ಬಿಗರೆ, ನಮಗೂ ಎಲ್ಲಾ ರೀತಿಯಲ್ಲೂ ನಿಮ್ಮ ಮಗಳು ಇಷ್ಟ ಆಗಿ ಬಿಟ್ಟಿದ್ದಾಳೆ. ಸೋ ಲೇಟ್ ಮಾಡೋದೇನು ಬೇಡ ಅನ್ಸುತ್ತೆ. ಈ ತಿಂಗಳಲ್ಲೇ ವಾಲ್ಗ ಊದಿಸಿ ಬಿಡೋಣ, ಫಿಕ್ಸ್ ಮಾಡಿಬಿಡಿ ಅಂತ ಅಂಬುಜಮ್ಮನವರು ರಜನಿಯ ತಂದೆ ಕಡೆ ನೋಡ್ತಾ ಹೇಳಿದರು. ಓ ಹಾಗಾದ್ರೆ ಊಟ ಮಾಡಬಹುದಲ್ವಾ, ಯಾಕಂದ್ರೆ ಸಂಬಂಧ ಕಾಯಮ ಆಯ್ತಲ್ವಾ ಅಂತ ಊಟಕ್ಕೆ ರೆಡಿ ಮಾಡೋಕೆ ಕೂಡ ಹೇಳ್ತಾರೆ. ಬೀಗರು ಬೀಗರು ಮೀನ್ಸ್ ಬೀಗರ ಹೆಂಡತಿ ಬೀಗತಿಯ ಕಡೆ ನೋಡ್ತಾ ಎಲ್ಲ ಇನ್ನೇನು ತರಾತುರಿಯಲ್ಲಿ ಬಹುಶಃ ಆಗಬಹುದು, ಆಗದೇ ಇರಬಹುದು. ಇದೇನು ಸುಮಾರು ಮೂವತ್ತು ಜನ, ಮೂವತ್ತು ಅಥವಾ ಇಪ್ಪತ್ತೈದು ಹುಡುಗಿಯರನ್ನು ನೋಡಿ ಈತ ರಿಜೆಕ್ಟ್ ಮಾಡಿಬಿಟ್ಟಿದ್ದ ಅಂಬುಜಮ್ಮನವರು. ಐವತ್ತಾರು ವರ್ಷ ವಯಸ್ಸಿನವರಾದರೂ ಕೂಡ ಇನ್ನೇನು ವೃದ್ಧಾಪ್ಯವನ್ನು ದಾಟಿ ಹೋಗಿಬಿಡರು. ನೋಡಲು ಆಕರ್ಷಣೀಯವಾಗಿ ಇದ್ರು, ಮುಟ್ಟು ನಿಂತಿದ್ರು. ಹೀಗೆಯೂ ಕೂಡ ಅವರದು ಯಾವತ್ತೂ ಕೂಡ ಉಪವಾಸ ಅಂತ ಏನಿರಲಿಲ್ಲ. ದಿನ ಬಿಟ್ಟು ದಿನ, ಅಟ್ಲೀಸ್ಟ್ ದಿನ ಬಿಟ್ಟು ದಿನವಾದರೂ ಕೂಡ ಅವರ ಆಸೆಯನ್ನ ತಣಿಸಿಕೊಳ್ತಿದ್ರು. ಚಿಕ್ಕದಾಗಿ ಬೀಗರಿಗೆ ಸೈಡಿಗೆ ಬನ್ನಿ ಅನ್ನೋ ತರ ಸೈನ್ ಮಾಡಿ ಬಾತ್ರೂಮ್ಗೆ ಹೆಂಟರು ಕೊಟ್ರು. ಅಂಬುಜಮ್ಮ ಯಾರು ನೋಡಲಿಲ್ವಾ ಅಂತ ಬಾತ್ರೂಮ್ನ ಒಳಗೆ ಬಂದ ಬೀಗರು ಕೇಳಿದ್ರು. ಅಂಬುಜಮ್ಮನವರು ಇಲ್ಲ, ಬಿಳಿ ಊಟಕ್ಕೆ ರೆಡಿ ಮಾಡೋ ಬಿಸಿಲಿ ಇದ್ದಾರೆ ಎಲ್ರೂ. ನೋಡಿದ್ರು ಕೆಲವೊಬ್ಬರು ನೋಡಿದವರ ತರನೇ ಇರ್ತಾರೆ ಅಂತ ಅಂತ ಅಂಬುಜಮ್ಮನವರು ಹೇಳ್ತಾರೆ. ಅಂಬುಜಮ್ಮನ ಬೀಗ ಮಹಾಶಯ ಪರವಾಗಿಲ್ವೇ, ನಮ್ಮವರಿಗಿಂತಲೂ ತುಂಬಾ ದೊಡ್ಡದಾಗೆ ಇದೆ, ಬೋಲ್ಡ್ ಆಗೇ ಇದೆ. ನನಗೂ ಇಂಥದ್ದೇ ಒಂದು ಬೇಕಾಗಿತ್ತು, ಏನು ನನ್ನ ಕೂಗು ಕೇಳಿಸ್ತೇನೋ ಅಂತ ಕಮೌಂಟ್ ಮೇಲೆ ಕೊಳೆದುಕೊಂಡು ಗೆಲ್ತಿದ್ರ ಅಂಬು. ನಿಜವಾಗ್ಲೂ ನೀನು ರೂಪಸೇನೆ, ಅದೇನೇನು ಮಾಡ್ತಿ ಬಿಡು. ನಾಲ್ಕು ಮಕ್ಕಳು ಮುಗಿಸಿ ಬಿಟ್ಟಿದ್ದಾರೆ, ಅಲ್ಲಿಗೆ ಹೋಗಲೇ ಬೇಡ ಅಂತ ಅಂತಿದ್ದಾರೆ ಅಂಬುಜಮ್ಮ. ಇದಕ್ಕೆ ಬೇಗನೆ ಹಿಡು ಹೋಗೋಣ. ಯುದ್ಧವೇ ನಡೆದಂತ ಆಗ್ತಿತ್ತು. ಆ ಒಂದು ಸಮಯದಲ್ಲಿ ಅಕ್ಕಬ ಬೋರ್ಡಿನ ಶಬ್ದವು ಪಟ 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 ಅಂತ. ಕತೆ ಇಷ್ಟವಾಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.